ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಇಂಟ್ರೆಸ್ಟಿಂಗ್ ಎಪಿಸೋಡ್ಗಳು ಸಾಗ್ತಾ ಇದೆ. ನಿರ್ದೇಶಕರು ಆದೀಶ್ವರ್ ಕಾಮತ್ ಎಂಬ ಪಾತ್ರವನ್ನ ಸೃಷ್ಟಿ ಮಾಡಿದ್ದು, ಈ ಪಾತ್ರದಲ್ಲಿ ಹರೀಶ್ ರಾಜ್ ಮಿಂಚ್ತಾ ಇದ್ದಾರೆ. ಆದೀಶ್ವರ್ ಕಾಮತ್ ಹಾಗೂ ಭಾಗ್ಯ ಕುಟುಂಬದ ಜುಗಲ್ಬಂದಿ ನೋಡಲು ಸಖತ್ ಮಜಾ ನೀಡ್ತಾ ಇದೆ. ಪೂಜಾ-ಕಿಶನ್ ಮದುವೆ ನಿಲ್ಲಿಸಲು ವಿದೇಶದಿಂದ ಆದಿ ಬಂದಿದ್ದ. ಆದ್ರೆ ಬಂದ ಎರಡನೇ ದಿನಕ್ಕೆ ಭಾಗ್ಯ ಮನೆಯವರ ಕಾಟಕ್ಕೆ ಈತ ಸುಸ್ತಾಗಿ ಹೋಗಿದ್ದಾನೆ. ಕನಿಕಾ ಇಲ್ಲ ಸಲ್ಲದ ಸುಳ್ಳಿನ ಕತೆ ಕಟ್ಟಿ ಈ ಮದುವೆ ಆಗಲು ಬಿಡಬಾರದು, ಅಪ್ಪನ ಬಳಿ ಮಾತಾಡು ಎಂದು ಹೇಳಿದ್ದಳು. ಅದರಂತೆ ಆದಿ ರಾಮದಾಸ್ ಕಾಮತ್ ಬಳಿಕ ಈ ಮದುವೆಯಿಂದ ನಮ್ಮ ಮನೆಗೆ ಒಳ್ಳೆಯದಾಗಲ್ಲ ಎಂದು ಹೇಳಿದ್ದಾನೆ. ಆದರೆ ರಾಮದಾಸ್ ಇದಕ್ಕೆ ಸೊಪ್ಪು ಹಾಕಲಿಲ್ಲ. ನನಗೆ ಹಾಗೆ ಅನ್ನಿಸ್ತಿಲ್ಲ, ಈ ಮದುವೆಯಿಂದ ನಮ್ಮ ಮನೆಗೆ ಒಳ್ಳೆಯದೇ ಆಗುತ್ತೆ ಎಂದು ಹೇಳಿ ಬಾಯಿ ಮುಚ್ಚಿಸಿದ್ದಾರೆ. ಇದಾದ ಬಳಿಕ ಕುಸುಮಾ ಹಾಗೂ ಭಾಗ್ಯ ಕಾರಿನಲ್ಲಿ ಹೋಗುತ್ತಿರುವಾಗ ಸಿಗ್ನಲ್ನಲ್ಲಿ ಆದೀಶ್ವರ್ನ್ ಕಾರು ಭಾಗ್ಯ ಕಾರಿಗೆ ಓರಿಸಿಕೊಂಡು ಹೋಗಿದೆ. ಆದರೆ ಈ ಸಂದರ್ಭ ಆದೀಶ್ವರ್ನ್ ಕಾರಿನಲ್ಲಿ ಆತ ಇರಲಿಲ್ಲ, ಬದಲಾಗಿ ಆತನ ಡ್ರೈವರ್ ಚಲಾಯಿಸ್ತಾ ಇದ್ದ. ಭಾಗ್ಯ ಕುಸುಮಾಳಿಂದ ಡ್ರೈವರ್ ತಪ್ಪಿಸಿಕೊಂಡು ಕಾರನ್ನ ಆದೀಶ್ವರ್ಗೆ ನೀಡಿದ್ದಾನೆ. ಬಳಿಕ ಕಾರನ್ನ ಆದಿ ಡ್ರೈವರ್ ಮಾಡಿಕೊಂಡು ಹೋಗುವಾಗ ಭಾಗ್ಯ ಕುಸುಮಾಗೆ ಮತ್ತೆ ಅದೇ ಕಾರು ಕಾಣಿಸಿದೆ. ಭಾಗ್ಯ ಕುಸುಮಾ ಅಡ್ಡಗಟ್ಟಿ ಕಾರನ್ನ ನಿಲ್ಲಿಸಿ ಆದಿ ಜೊತೆ ಜಗಳವಾಡ್ತಾರೆ. ಇಲ್ಲಿ ಭಾಗ್ಯ ಕುಸುಮಾಗೆ ತಾವು ಜಗಳ ಆಡುತ್ತಿರುವುದು ಕಿಶನ್ ಅಣ್ಣನ ಜೊತೆ ಎಂಬುದು ತಿಳಿದಿಲ್ಲ, ಅತ್ತ ಆದಿಗೂ ಗೊತ್ತಿಲ್ಲ. ಆದರೆ ಆದಿಗೆ ಎಮರ್ಜೆನ್ಸಿ ಮೀಟಿಂಗ್ ಇರುವುದರಿಂದ ನನಗೆ ಜಗಳ ಆಡೋಕೆ ಟೈಮ್ ಇಲ್ಲ, ನಾನು ಹೋಗಬೇಕು ಎಂದು ಹೇಳ್ತಾನೆ. ಆದ್ರೆ ಇದಕ್ಕೆ ಕುಸುಮಾ ಬಿಡುವುದಿಲ್ಲ. ಮಾತಿನ ಜಗಳ ಜೋರಾಗುತ್ತೆ. ಕೊನೆಯಲ್ಲಿ ಆದಿ ಹಣ ಕೊಟ್ಟು ಸೆಟಲ್ಮೆಂಟ್ ಮಾಡೋಕೆ ಮುಂದಾಗ್ತಾನೆ. ಆದ್ರೆ ಇಲ್ಲಿಗೆ ಸುಮ್ಮನಾಗದ ಕುಸುಮಾ ಈತನಿಗೆ ಸರಿಯಾಗಿ ಬುದ್ಧಿ ಕಲಿಸಬೇಕು ಎಂದು ಪಕ್ಕದಲ್ಲೇ ಇದ್ದ ಕಲ್ಲನ್ನು ಎತ್ತಿ ಆದಿ ಕಾರಿನ ಗಾಜಿಗೆ ಬಿಸಾಡಿದ್ದಾರೆ. ಗಾಜು ಪುಡಿ ಪುಡಿ ಆಗಿದೆ. ಇದರಿಂದ ಭಾಗ್ಯ ಕೂಡ ಶಾಕ್ ಆಗಿದ್ದಾಳೆ. ಅತ್ತ ಆದಿಗೆ ಕೋಪ ಬಂದಿದೆ. ಸದ್ಯ ಈ ಜಗಳ ಯಾವ ಹಂತಕ್ಕೆ ಹೋಗುತ್ತೆ ಎಂಬುದು ನೋಡ್ಬೇಕಿದೆ. ಅಲ್ಲದೆ ಭಾಗ್ಯಳ ತಂಗಿಯೇ ಕಿಶನ್ ಮದುವೆ ಆಗುವ ಹುಡುಗ ಎಂದು ಆದಿಗೆ ತಿಳಿದ್ರೆ ಇನ್ನೇನೆಲ್ಲ ಆಗುತ್ತೆ ಎಂಬುದು ಕುತೂಹಲ ಕೆರಳಿಸಿದೆ.